ನಮ್ಮ ಪಂಚೇಂದ್ರಿಯಗಳನ್ನು ಮೀರಿರುವಂಥ ಒಂದು ಸಾಮರ್ಥ್ಯ ನಮ್ಮಲ್ಲಿ ಇದೆ ಅನ್ನೋದು ನಮ್ಗೆಲ್ರಿಗೂ ಗೊತ್ತಿದೆ. ಬೇರೆ ಯಾರೋ ನಮ್ಮ ಮೈಂಡ್ ಕಂಟ್ರೋಲ್ ಮಾಡಿ ರಿಮೋಟ್ ಥರ ಉಪಯೋಗಿಸ್ಕೊಳ್ಳೋಕೆ ಸಾಧ್ಯನಾ? ಆ ಥರದ ಸಂದರ್ಭಗಳಲ್ಲಿ ನಾವು ಈ ಥರದ್ದೊಂದು ವಿದ್ಯೆಯನ್ನು ಉಪಯೋಗಿಸ್ಕೊಂಡು ಏನಾದರೂ ಮಾಡಬಹುದಾ? ನನ್ನ ಪ್ರಕಾರ ಅವ್ರಿಗೆ ಇದು ಒಳ್ಳೆಯದು, ಆದ್ರಿಂದ ಅವ್ರು ಇದು ಮಾಡಬೇಕು ಅನ್ನೋದು ಎಷ್ಟೋ ಸತಿ ನಮ್ಮ ಅಹಂ ಹೇಳ್ಬಿಡತ್ತೆ, ಅದು ನಿಜ ಇಲ್ಲದೆ ಇರಬಹುದು. ಧ್ಯಾನಕ್ರಿಯೆ ರೀತಿ ಮಾಡುವಂತಹ ಟೆಲಿಪತಿ ಖಂಡಿತವಾಗಿಯೂ ಒಳಿತನ್ನ ಮಾಡಬಹುದಾಗಿದೆ. ಅವರ ಆತ್ಮದ ಜೊತೆ ಸಂಪರ್ಕ ಮಾಡ್ತಾ ಇದ್ದೀನಿ ಅನ್ನೋ ರೀತಿಯಲ್ಲಿ ಈ ಒಂದು ಮೆಸೇಜನ್ನು ಅವ್ರಿಗೆ ಪಾಸ್ ಮಾಡ್ಬೋದಾಗಿದೆ. ಈ ಸಂದರ್ಭದಲ್ಲಿ ಇದೇ ಸೂಕ್ತವಾದದ್ದು. ಯಾರೋ ನಮ್ಮನ್ನ ಈ ವಿದ್ಯೆಗಳನ್ನು ಉಪಯೋಗಿಸ್ಕೊಂಡು ಕಂಟ್ರೋಲ್ ಮಾಡ್ಬಿಡ್ತಾ ಇದ್ದಾರಾ? ತಪಸ್ಸು ಮಾಡಿದಾಗ ಬೇರೆ ಲೋಕದಿಂದ ಭಗವಂತನೇ ಧರೆಗೆ ಇಳಿದು ಬರ್ತಾನೆ. ನಮಸ್ಕಾರ ವೀಕ್ಷಕರೇ, ಟೆಲಿಪತಿ, ಮೈಂಡ್ ರೀಡಿಂಗ್ ಈ ಥರದ ಪದಗಳನ್ನ ಕೇಳಿದ ತಕ್ಷಣ ನಮ್ಮ ಮನಸ್ಸಿನಲ್ಲಿ ಒಂದು ವಿಚಿತ್ರವಾದ ಕುತೂಹಲನೇ ಜಾಗೃತ ಆಗ್ಬಿಡುತ್ತಲ್ವಾ? ಇದೆಲ್ಲ ನಿಜನಾ? ಇದು ಸಾಧ್ಯನಾ? ಇದನ್ನೆಲ್ಲ ನಾವು ಉಪಯೋಗಿಸ್ಕೊಳ್ಬಹುದಾ? ಇದರಿಂದ ಇನ್ನೊಬ್ಬರ ಮನಸ್ಸನ್ನ ರೀಡ್ ಮಾಡೋಕ್ಕೆ ಸಾಧ್ಯ ಇದೆಯಾ? ಈ ಥರದ ಸೈನ್ಸಸ್ಸಿಂದ ಇನ್ನೊಬ್ಬರು ನಮಗೆ ತೊಂದರೆ ಕೊಡೋಕ್ಕೂ ಕೂಡ ಒಂದು ಪಾಸಿಬಿಲಿಟಿ ಇದೆಯಾ ಅಂತೆಲ್ಲ ನಮ್ಮ ಮನಸ್ಸಿನಲ್ಲಿ ಹಲವಾರು ಪ್ರಶ್ನೆಗಳು ಮೂಡುತ್ತೆ ಅಲ್ವಾ? ಸೊ ಇವತ್ತು ಈ ಟೆಲಿಪತಿ ಅಂದ್ರೆ ಏನು ಅನ್ನೋ ಬೇಸಿಕ್ ಅಂಡರ್ಸ್ಟ್ಯಾಂಡಿಂಗ್ ಇಂದ ಹಿಡಿದು ಇದನ್ನ ನಾವು ನಿಜವಾಗ್ಲೂ ಉಪಯೋಗಿಸಬಹುದೇ ಆಗಿದ್ರೆ ಯಾವ ರೀತಿ ಸೂಕ್ತವಾಗಿ ಬಳಸ್ಬೋದಾಗಿದೆ ಅನ್ನೋದನ್ನು ಕೂಡ ತಿಳ್ಕೊಳ್ಳೋ ಸಣ್ಣ ಪ್ರಯತ್ನವನ್ನು ಮಾಡೋಣ. ಇಲ್ಲಿ ಟೆಲಿಪತಿ ಅಂದ್ರೆ ಒಬ್ಬ ಮನುಷ್ಯ ಇನ್ನೊಬ್ಬ ಮನುಷ್ಯನಿಗೆ without using the human senses ಅಂತೀವಿ. ಅಂದ್ರೆ ಈ ಫೈವ್ ಸೆನ್ಸಸ್ ಅನ್ನ ಉಪಯೋಗಿಸದೆ ಬೇರೆ ಮಾಧ್ಯಮಗಳ ಮೂಲಕ ನಾವು ಹೇಳಬೇಕಾಗಿರೋದನ್ನ, ಕಮ್ಯುನಿಕೇಟ್ ಮಾಡ್ಬೇಕಾಗಿರೋದನ್ನ ಇನ್ನೋರ್ವ ವ್ಯಕ್ತಿಗೆ ತಿಳಿಸುವಂತಹ ಒಂದು ಕ್ರಿಯೆಯನ್ನ ನಾವು ಟೆಲಿಪತಿ ಅಂತ ಕರಿತೀವಿ. ಇನ್ನು ಮೈಂಡ್ ರೀಡಿಂಗ್ ಅಂದ್ರೆ ಒಬ್ಬ ವ್ಯಕ್ತಿ ಇನ್ನೊಬ್ಬ ವ್ಯಕ್ತಿಯ ಮನಸ್ಸಿನಲ್ಲಿ ಏನ್ ನಡೀತಾ ಇದೆ ಅನ್ನೋದನ್ನ ಓದೋ ಅಂಥದ್ದು, ತಿಳ್ಕೊಳ್ಳೋ ಅಂಥದ್ದು, ಗ್ರಹಿಸುವಂತಹ ಒಂದು ಅತೀಂದ್ರಿಯ ಶಕ್ತಿಗೆ ಅಥವಾ ಇಂಟ್ಯೂಟಿವ್ ಎಬಿಲಿಟಿಗೆ ಮೈಂಡ್ ರೀಡಿಂಗ್ ಅಂತ ಕರಿತೀವಿ. ಇಲ್ಲಿ ಟೆಲಿಪತಿ ಅಂದ ತಕ್ಷಣ ನಮಗೆ ಈ ಥರದೊಂದು ಕೆಪಾಸಿಟಿ ಇರೋದು ಕೇವಲ ಸೂಪರ್ ಹ್ಯೂಮನ್ಸ್ಗೆ ಮಾತ್ರ, ಅದೇನೋ ಒಂದು ವಿಚಿತ್ರವಾದ ಒಂದು ದೇವ ಮಾನವರ ರೀತಿ ಇರುವಂತಹ ಎಬಿಲಿಟಿ ಇರೋರ್ಗೆ ಮಾತ್ರ ಇದು ಸಾಧ್ಯ, ಮನುಷ್ಯರಿಗೆ ಸಾಧ್ಯನೇ ಇಲ್ಲ ಅಂತ ಒಂದು ವರ್ಗದವ್ರು ಹೇಳಿದ್ರೆ, ಇನ್ನೊಂದು ವರ್ಗದವರು ಇದೆಲ್ಲ ಒಂದು ಸೂಡೋ ಸೈನ್ಸ್ ಅಷ್ಟೇ, ಸುಮ್ಮನೆ ಏನೋ ಮೂಢನಂಬಿಕೆ, ಆ ಥರದ್ದೆಲ್ಲ ಸಾಧ್ಯ ಇಲ್ಲ ಅಂತ ಹೇಳ್ತಾರೆ. ಆದ್ರೆ ನಾವು ಅರ್ಥ ಮಾಡ್ಕೊಳ್ಬೇಕಾಗಿರುವಂತಹ ಒಂದು ಸೂಕ್ಷ್ಮ ವಿಷಯ ಇದೆ. ನಮ್ಮ ಪಂಚೇಂದ್ರಿಯಗಳನ್ನು ಮೀರಿರುವಂತಹ ಒಂದು ಸಾಮರ್ಥ್ಯ ನಮ್ಮಲ್ಲಿ ಇದೆ ಅನ್ನೋದು ನಮ್ಗೆಲ್ರಿಗೂ ಗೊತ್ತಿದೆ. ಇದಕ್ಕೆ ನಾವು ಹಲವಾರು ಉದಾಹರಣೆ ಮತ್ತು ನಿದರ್ಶನಗಳನ್ನ ಕೊಡಬಹುದು, ಅಥವಾ ನಾವೇ ನಮ್ಮ ಜೀವನದಲ್ಲಿ ಈಗಾಗಲೇ ಎಕ್ಸ್ಪೀರಿಯನ್ಸ್ ಮಾಡಿರ್ತೀವಿ. ಒಬ್ಬ ವ್ಯಕ್ತಿ ಇನ್ನೊಬ್ಬ ವ್ಯಕ್ತಿಗೆ ಮನದಾಳದಿಂದ ಆಶೀರ್ವಾದ ಮಾಡೋದು, ಅಥವಾ ಇನ್ನೊಬ್ಬ ವ್ಯಕ್ತಿಯಿಂದ ನಮಗೆ ಕೆಡಕಾಗ್ತಾ ಇದೆ ಅನ್ನುವಂಥ ಯಾವುದೋ ಒಂದು ಸೂಕ್ಷ್ಮವಾದ ಭಾವನೆಯಿಂದ ಅವರಿಂದ ದೂರ ಇದ್ದಾಗ ಅದು ಒಳ್ಳೇದೇ ಆಯ್ತು ಅನ್ನೋ ಥರದ ಒಂದು ಫೀಲಿಂಗ್ ಎಕ್ಸ್ಪೀರಿಯನ್ಸ್ ಆಗೋದು, ಇನ್ನು ಈ ರೀತಿ ಹಲವಾರು ವಿಚಾರಗಳು. ನಾವು ತುಂಬಾ ಕಾಮನ್ ಆಗಿ ಕೆಲವು ಉದಾಹರಣೆ ಹೇಳ್ತಾ ಇರ್ತೀವಿ. ತಾಯಿಯಿಂದ ತುಂಬಾ ಮೈಲಿಗಟ್ಟಲೆ ದೂರ ಇರೋ ಮಗನಿಗೆ ಅಥವಾ ಮಗಳಿಗೆ ಹುಷಾರಿಲ್ಲದೆ ಇದ್ದಾಗ ಆ ತಾಯಿಗೆ ಆ ವಿಷಯ ಹೇಳದೇ ಇದ್ರೂ ಕೂಡ ಯಾಕೋ ಮನಸ್ಸಿಗೆ ಸಮಾಧಾನ ಇರಲಿಲ್ಲ, ಹೇಗಿದ್ಯಾ ನೀನು ಅಂತ ಫೋನ್ ಮಾಡಿ ಕೇಳುವ ತಾಯಿಗೆ ಯಾವ ರೀತಿ ಟೆಲಿಪತಿ ಅಥವಾ ಆ ಶಕ್ತಿ ವರ್ಕ್ ಆಗುತ್ತೆ ಅಂತ ನಾವು ಯೋಚನೆ ಮಾಡಿದಾಗ ನಮ್ಮ ಫೈವ್ ಸೆನ್ಸಸ್ಗೆ ಮೀರಿರುವಂಥ ಹಲವಾರು ಶಕ್ತಿಗಳು ನಮ್ಮಲ್ಲಿದೆ, ನಮ್ಮ ಒಳಗಡೆ ಇದೆ, ಬಾಹ್ಯ ಪ್ರಪಂಚದಲ್ಲಿ ಪ್ರಕೃತಿಯಲ್ಲಿ ಅದು ಇದೆ. ಅದನ್ನು ಅನಾವರಣ ಮಾಡಬೇಕಷ್ಟೇ ಅನ್ನೋದು ನಮಗೆ ಸೂಕ್ಷ್ಮವಾಗಿ ಅರ್ಥ ಆಗುತ್ತೆ. ಇವತ್ತಿನ ಈ ಸಂಚಿಕೆಯಲ್ಲಿ ಇದನ್ನ ತುಂಬ ಕಾಂಪ್ಲಿಕೇಟೆಡ್ ಆಗಿ ಇದು ನಿಜನಾ ಸುಳ್ಳ ಅನ್ನೋ ಥರ ತಲೆ ಕೆಡಿಸ್ಕೊಳ್ದೆ ತುಂಬ ಸೂಕ್ತವಾಗಿ ಖಚಿತವಾಗಿ ನಾವು ಉಪಯೋಗಿಸ್ಬೋದಾಗಿರುವಂಥ ಒಂದು ಪ್ರಾಕ್ಟೀಸನ್ನು ನಾನು ನಿಮಗೆ ಹೇಳ್ಕೊಡ್ತೀನಿ. ಯಾಕೆ ಬೇಕಾಗುತ್ತಪ್ಪ ಈ ಟೆಲಿಪತಿ ಎಷ್ಟೋ ಸತಿ ಅಂದರೆ, ಒಂದು ಯಾವುದೋ ಒಂದು ಸಂದಿಗ್ಧವಾದ ಸಂದರ್ಭದಲ್ಲಿ ನಾನು ಯಾವಾಗಲೂ ಹೇಳ್ತಾ ಇರ್ತೀನಿ, ಕೆಲವು ವ್ಯಕ್ತಿಗಳಿಗೆ ಕೆಲವು ವಿಚಾರವನ್ನು ತಿಳಿ ಹೇಳಿಸ್ಬೇಕಾದ್ರೆ ಅಥವಾ ಮನದಟ್ಟು ಮಾಡಿಸ್ಬೇಕಾದ್ರೆ ಅವ್ರ ಹತ್ರ ಬೈದು ಜಗಳಾಡಿ ಕೂಗಾಡಿ ಕೂಡ ಅವ್ರಿಗೆ ತಲೆಗೆ ಹೋಗ್ತಾ ಇರಲ್ಲ, ಅಥವಾ ರಿಪಿಟೇಟಿವ್ ಆಗಿ ತಾಳ್ಮೆಯಿಂದ ಮತ್ತೆ ಮತ್ತೆ ಅವ್ರಿಗೆ ಪರಿಚಯ ಮಾಡಿಸಿದ್ರೂ ಕೂಡ, ಬುದ್ಧಿ ಹೇಳಿದ್ರು ಕೂಡ ಅವ್ರು ಅದನ್ನ ಅರ್ಥ ಮಾಡ್ಕೊಳ್ತಾ ಇರಲ್ಲ ಅಥವಾ ಅರ್ಥೈಸ್ಕೊಳ್ತಾ ಇರಲ್ಲ. ಆ ಥರದ ಸಂದರ್ಭಗಳಲ್ಲಿ ನಾವು ಈ ಥರದ್ದೊಂದು ವಿದ್ಯೆಯನ್ನು ಉಪಯೋಗಿಸ್ಕೊಂಡು ಏನಾದರೂ ಮಾಡಬಹುದಾ ಅಂತ ಕೆಲವರು ಕೇಳ್ತಾರೆ. ಖಂಡಿತ ಹೌದು. ಅಕಸ್ಮಾತು ನಿಮ್ಮ ಉದ್ದೇಶ ಪವಿತ್ರವಾಗಿದ್ರೆ ಎದುರುಗಡೆ ಇರೋ ವ್ಯಕ್ತಿಗೆ ಇದರಿಂದ ಯಾವುದೇ ರೀತಿ ಹಾನಿ ಆಗದೆ ಖಂಡಿತವಾಗಿಯೂ ಎಲ್ಲ ರೀತಿಯೂ ಒಳಿತೇ ಆಗೋದಿದ್ರೆ, ಅವರ ಮತ್ತು ನಿಮ್ಮ ಎನರ್ಜಿಯಲ್ಲಿ ಯಾವುದೇ ರೀತಿ ಕ್ಲ್ಯಾಶಸ್ ಇಲ್ಲದೆ ಇದ್ರೆ, ಅಂದ್ರೆ ಕಾರ್ಮಿಕ್ ಇಂಟರ್ಫಿಯರೆನ್ಸಸ್ ಅಂತ ಹೇಳ್ತೀವಿ. ಅಂದ್ರೆ ನನ್ನ ಪ್ರಕಾರ ಅವ್ರಿಗೆ ಇದು ಒಳ್ಳೇದು, ಆದ್ರಿಂದ ಅವ್ರು ಇದು ಮಾಡಬೇಕು ಅನ್ನೋದು ಎಷ್ಟೋ ಸತಿ ನಮ್ಮ ಅಹಂ ಹೇಳ್ಬಿಡತ್ತೆ, ಅದು ನಿಜ ಇಲ್ಲದೆ ಇರಬಹುದು. ಆದ್ರಿಂದ ತುಂಬಾ ಒಂದು ಅನ್ಬಯಾಸ್ಡ್ ಆಗಿ ನ್ಯೂಟ್ರಲ್ ಆಗಿ ಯೋಚನೆ ಮಾಡಿದಾಗ ಖಂಡಿತವಾಗಿಯೂ ಖಚಿತವಾಗಿಯೂ ಇದು ಶಾಂತಿ, ಪ್ರೀತಿ, ಸೌಹಾರ್ದತೆಯನ್ನ ಹೆಚ್ಚು ಮಾಡುತ್ತೆ ಅನ್ನೋದು ನಿಖರವಾಗಿ ನಿಮಗೆ ನಂಬಿಕೆ ಇದ್ರೆ ಇದನ್ನ ಖಂಡಿತವಾಗಿಯೂ ಬಳಸ್ಬೋದಾಗಿದೆ. ಅಫ್ಕೋರ್ಸ್ ಇದರಲ್ಲಿ ತುಂಬಾ ರೀತಿಯಾಗಿ ಕಾಂಪ್ಲಿಕೇಟೆಡ್ ಆಗಿ ಯೋಚನೆ ಮಾಡಿ ಅದರ ಬಳಕೆ ಬಗ್ಗೆ ಬೇರೆ ಬೇರೆ ರೀತಿಯ ಒಂದು ಡೈಮೆನ್ಷನ್ನ ಕೆಲವರು ಅಳವಡಿಸ್ಕೊಳ್ತಾರೆ. ಅದ್ಯಾವುದು ಸೂಕ್ತ ಅಲ್ಲ ಮಾರ್ಗದರ್ಶನ ಇಲ್ಲದೆ. ಆದ್ರೆ ಈ ಥರದೊಂದು ಪ್ರಾರ್ಥನೆಯ ರೀತಿ ಮಾಡುವಂತಹ, ಧ್ಯಾನಕ್ರಿಯೆ ರೀತಿ ಮಾಡುವಂತಹ ಟೆಲಿಪತಿ ಖಂಡಿತವಾಗಿಯೂ ಒಳಿತನ್ನ ಮಾಡಬಹುದಾಗಿದೆ. ಈಗ ಒಂದು ಉದಾಹರಣೆ ತಗೊಳ್ಳೋಣ. ಅಕಸ್ಮಾತು ಯಾರೋ ನಿಮ್ಮ ಬಗ್ಗೆ ಅಪಾರ್ಥ ಮಾಡ್ಕೊಂಡಿದ್ದಾರೆ, ನೀವು ಆ ರೀತಿ ನಡ್ಕೊಳ್ಳಿಲ್ಲ, ನಿಮ್ಮ ಉದ್ದೇಶ ಅದಿರ್ಲಿಲ್ಲ, ಆದ್ರೆ ಅವರು ನಿಮ್ಮ ಬಗ್ಗೆ ಆ ರೀತಿ ಒಂದು ಸುಳ್ಳು ಸುದ್ದಿಯನ್ನು ಹಬ್ಬಿಸ್ತಾ ಇದ್ದಾರೆ ಅಥವಾ ನಿಮಗೆ ಬಂದು ಆ ರೀತಿ ಬೈದಿದ್ದಾರೆ, ನೀವು ಹೇಳಿದ್ರು ಅರ್ಥ ಮಾಡ್ಕೊಂಡಿಲ್ಲ, ಆದ್ರೆ ನಿಮ್ಮ ಇಂಟೆನ್ಷನ್ ತುಂಬಾ ಪ್ಯೂರ್ ಇತ್ತು, ಯಾವ ರೀತಿಯಪ್ಪ ಇವ್ರಿಗೆ ತಿಳಿ ಹೇಳಿಸೋದು ಅಂತ ನೀವು ಸಂದಿಗ್ಧ ಪರಿಸ್ಥಿತಿಯಲ್ಲಿದ್ದರೆ, ಆಗ ನೀವು ಮಾಡುವ ಯಾವುದಾದರೂ ಆಳವಾದ ಧ್ಯಾನ ಕ್ರಿಯೆಯ ನಂತರ ನಂತರ ಅಂತ ಯಾಕೆ ಹೇಳ್ತಾ ಇದ್ದೀನಿ ಅಂದ್ರೆ, ನಾವು ಧ್ಯಾನ ಮಾಡ್ತಾ ಮಾಡ್ತಾ ಸಮಾಧಾನವಾಗಿ ಆ ಒಂದು ಆಳವಾದ ಸ್ಥಿತಿಗೆ ಹೋಗ್ತಾ ಹೋಗ್ತಾ ಅವ್ರು ಹೀಗೆ ಮಾಡ್ಬೇಕು, ನಾನು ಹೀಗೆ ಅಂದ್ಕೊಂಡಿದ್ದೀನಿ, ಇದೇ ಸರಿ ಅನ್ನೋ ಎಲ್ಲ ರೀತಿಯ ನಕಾರಾತ್ಮಕ ಆಲೋಚನೆ, ಕೋಪ, ಸೇಡು, ಸಿಟ್ಟು, ದ್ವೇಷ ಮತ್ತು ಅಹಮ್ಮನ ಬದಿಗಿಟ್ಟು ಒಂದು ಸಮಾನ ಸ್ಥಿತಿಗೆ ಹೋಗುವಂತಹ ಸಾಧ್ಯತೆಗಳು ತುಂಬಾ ಹೆಚ್ಚಾಗಿರುತ್ತೆ. ಆದ್ರಿಂದ ಎರಡನೇದು, ನಾವು ಸ್ವಲ್ಪ ಸೈಂಟಿಫಿಕ್ ಆಗಿ ಹೇಳೋದಾದ್ರೆ, ನೀವು ಆ ಥರದೊಂದು ಧ್ಯಾನ ಸ್ಥಿತಿಯಲ್ಲಿದ್ದಾಗ ನೀವು ಕೂಡ ಒಂದು ಆಲ್ಫಾ ಸ್ಟೇಟ್ ಆಫ್ ಕಾನ್ಷಿಯಸ್ನೆಸ್ ಅಂದ್ರೆ ಒಂದು ಸುಪ್ತ ಮನಸ್ಸಿನ ಸ್ಥಿತಿಯಲ್ಲಿರ್ತೀರಾ.
ಆಗ ಈ ವಿಚಾರವನ್ನ ಎದುರುಗಡೆ ನಿಮ್ಮ ಮನಸ್ಸಿನಲ್ಲಿರುವ ಆ ವ್ಯಕ್ತಿಗೆ ತಿಳಿಸೋದು ತುಂಬಾ ಸೂಕ್ತ ಮತ್ತು ತುಂಬಾ ಬೇಗ ಅದು ಅವ್ರಿಗೆ ತಲುಪೋಕೆ ಸಹಾಯ ಮಾಡುತ್ತೆ. ಸೊ ನೀವು ಒಂದು ನಿರಾಳವಾದ ಸ್ಥಿತಿಯಲ್ಲಿದ್ದಾಗ ಕಣ್ಮುಚ್ಚಿ ಆ ಧ್ಯಾನ ಸ್ಥಿತಿಯಲ್ಲೇ ಸ್ವಲ್ಪ ಕ್ಷಣಗಳ ಕಾಲ ಇದ್ದು ಎದುರುಗಡೆ ಇರುವ ಆ ನಿರ್ದಿಷ್ಟವಾದ ವ್ಯಕ್ತಿಯ ಹೆಸರು ಪಾತ್ರವನ್ನ ಮೀರಿ ಅವರ ಆತ್ಮದ ಜೊತೆ ಸಂಪರ್ಕ ಮಾಡ್ತಾ ಇದ್ದೀನಿ ಅನ್ನೋ ರೀತಿಯಲ್ಲಿ ಈ ಒಂದು ಮೆಸೇಜನ್ನ ಅವ್ರಿಗೆ ಪಾಸ್ ಮಾಡ್ಬೋದಾಗಿದೆ. ಆ ಉದಾಹರಣೆಗೆ ವಾಪಸ್ ಹೋಗೋದಾದ್ರೆ, ನೋಡಪ್ಪ, whatever their name is, ನಿನ್ನ ಈ ಒಂದು ವಿಚಾರಧಾರೆ ಸರಿ ಇಲ್ಲ, ನೀನೊಂದು ನಿರ್ಮಲವಾದ ಆತ್ಮ, ನೀನೊಂದು ಪರಿಶುದ್ಧವಾದ ಆತ್ಮ, ನೀನು ಎಷ್ಟೆಲ್ಲ ಸುಂದರವಾದ ಪ್ರೀತಿ ಮತ್ತು ಶಾಂತಿಯನ್ನ ಪ್ರಪಂಚಕ್ಕೆ ನಿನ್ನ ಪಾತ್ರದ ಮೂಲಕ ಹರಡ್ಬೋದಾಗಿದೆ. ಆದ್ರೆ ಈ ಒಂದು ವಿಷಯದಲ್ಲಿ ಮನಸ್ತಾಪ ಉದ್ಭವ ಆಗಿ ನಮ್ಮಿಬ್ಬರ ನಡುವೆ ವೈಮನಸ್ಯ ಆಗಿರೋದ್ರಿಂದ ನಮ್ಮಿಬ್ಬರಲ್ಲೂ ನಮ್ಮಿಬ್ಬರ ಜೀವನದಲ್ಲೂ ಶಾಂತಿ, ಪ್ರೀತಿ, ಸೌಹಾರ್ದತೆ ಕೆಟ್ಟು ಹೋಗಿದೆ, ಅಲ್ಲೋಲ ಕಲ್ಲೋಲ ಆಗೋಗಿದೆ. ಆದ್ರಿಂದ ಮತ್ತೆ ನೀನು ನಾನೀಗ ಹೇಳುವ ವಿಚಾರವನ್ನ ನಿಧಾನವಾಗಿ ನಿನ್ನ ಆತ್ಮದ ಆ ಒಂದು ಏನು ಜ್ಞಾನ ಇದೆ ಹಂತದಿಂದ ಇದನ್ನ ಪರಿಗಣಿಸು ಅಂತ ಹೇಳ್ಬೇಕು. ಯಾಕಂದ್ರೆ ನಾವು ಲಾಜಿಕಲ್ ಆದಾಗ, ಟೆನ್ಸ್ಡ್ ಆದಾಗ ಯಾವ ರೀತಿ ತರ್ಕಬದ್ಧ ಇಲ್ಲದೆ ಇರುವಂಥ ವಿಚಾರಗಳನ್ನ ನಮ್ಮಲ್ಲಿ ಅದೇ ನಿಜ ಅನ್ನೋ ಥರ ಅಳವಡಿಸ್ಕೊಂಡ್ಬಿಡ್ತೀವಿ. ಅದೇ ಸಮಾಧಾನ ಆದಾಗ, ಸತ್ಯವನ್ನ ನಾವು ಆಧ್ಯಾತ್ಮಿಕವಾಗಿ ಅನಾವರಣ ಮಾಡಿದಾಗ ನಾವೆಲ್ಲರೂ ಒಂದೇ ಸತ್ಯಕ್ಕೆ ಬರ್ಬೇಕಾಗತ್ತೆ. ಸುಳ್ಳು ಹೇಳ್ತಾ ಇರೋರು, ಮೋಸ ಮಾಡ್ತಾ ಇರೋರು ಕೂಡ ಒಳಗಡೆ ಎಲ್ಲೋ ಒಂದ್ ಕಡೆ ಅವ್ರಿಗೆ ಖಚಿತವಾಗಿ ಗೊತ್ತಿರುತ್ತೆ, ಇದು ಸುಳ್ಳು, ಇದು ಮೋಸ, ಇದು ಸರಿದಾರಿ ಅಲ್ಲ, ಇವ್ರನ್ನ ಫೂಲ್ ಮಾಡ್ತಾ ಇದ್ದೀನಿ, ಬೇಕಂತ ಬ್ಲೇಮ್ ಮಾಡ್ತಾ ಇದ್ದೀನಿ, ಇತ್ಯಾದಿ ಇತ್ಯಾದಿ ಅಂತ. ಆದ್ರಿಂದಾನೇ ಅವರ ಪಾತ್ರವನ್ನ ಮೀರಿ ಅವರ ಒಳಗಡೆ ಇರುವಂತಹ ಒಂದು ಪರಿಶುದ್ಧವಾದ ಚೈತನ್ಯ ಏನಿದೆ ಅದಕ್ಕೆ ಸಂಪರ್ಕ ಮಾಡ್ತಾ, ಮಾತಾಡಿಸ್ತಾ, ಒಳ್ಳೊಳ್ಳೆ ವಿಚಾರಗಳನ್ನು ತಿಳಿಸ್ತಾ, ಅವರ ನಿಜವಾದ ಅಸ್ತಿತ್ವವನ್ನ ಅವರಿಗೆ ಈ ಮೂಲಕ ಮನದಟ್ಟು ಮಾಡಿಸ್ತಾ, ಈ ಸಂದರ್ಭದಲ್ಲಿ ಇದೇ ಸೂಕ್ತವಾದದ್ದು, ಆದ್ರಿಂದ ನೀನ್ ಇದನ್ನ ಈ ರೀತಿ ಅರ್ಥ ಮಾಡ್ಕೊ ಅಂತಾನೋ, ಅಥವಾ ಈ ರೀತಿ ಅಪಾರ್ಥ ಮಾಡ್ಕೋಬೇಡ ಅಂತಾನೋ, ಅಥವಾ ಈ ರೀತಿ ನಿರ್ಧಾರವೇ ನಮ್ಮಿಬ್ಬರಿಗೂ ಸೂಕ್ತ, ಯಾಕಂದ್ರೆ ಇದು ಸತ್ಯದ ಮಾರ್ಗವಾಗಿದೆ, ಇದು ಸರಿ ಮಾರ್ಗವಾಗಿದೆ ಅಂತಾನೋ ಅವರಿಗೆ ನಿಜವನ್ನ ಮತ್ತೆ ಮನದಟ್ಟು ಮಾಡಿಸುವಂಥ ಒಂದು ಧ್ಯಾನ ಕ್ರಿಯೆಯನ್ನ ನೀವು ಮಾಡ್ಬೋದಾಗಿದೆ. ಇದನ್ನ ನೀವು ಮಲ್ಗಕ್ಕಿಂತ ಮುಂಚೆ ಮಾಡಬಹುದು, ಬೆಳಗ್ಗೆ ಎದ್ದ ತಕ್ಷಣ ಮಾಡಬಹುದು, ಅಥವಾ ಅವ್ರ ವಿಚಾರ ನಿಮ್ಗೆ ತುಂಬಾ ಡಿಸ್ಟರ್ಬ್ ಮಾಡಿದೆ, ಸೊ ನೀವು ಧ್ಯಾನ ಮಾಡಿ ರಿಲ್ಯಾಕ್ಸ್ ಆಗಿ ತದನಂತರ ಈ ಮೆಸೇಜನ್ನ ಅವ್ರಿಗೆ ಪಾಸ್ ಮಾಡಬಹುದು. ಸೊ ನಾವು ಟೆಲಿಪತಿಯನ್ನ ಫ್ಯಾನ್ಸಿಯಾಗಿ ತಿಳ್ಕೊಂಡು ಯಾರೋ ನಮ್ಮನ್ನ ಈ ವಿದ್ಯೆಗಳನ್ನ ಉಪಯೋಗಿಸ್ಕೊಂಡು ಕಂಟ್ರೋಲ್ ಮಾಡ್ಬಿಡ್ತಾ ಇದ್ದಾರಾ, ಕೆಡಕು ಮಾಡ್ತಾ ಇದ್ದಾರಾ, ನಮ್ ಜೀವನಕ್ಕೆ ಹಾಳಾಗೋ ಥರದ್ದು ಏನೋ ಮಾಡ್ಬಿಡ್ತಾ ಇದ್ದಾರಾ, ಅಲ್ಲಿಂದ ಏನೋ ಅವರು ಮಾನಿಟರ್ ಮಾಡ್ತಾ ಇದ್ದಾರಾ, ಈ ಥರದ ಕಲ್ಪನೆಗೆ ಡಿಲ್ಯೂಷನ್ ಅಥವಾ ಹ್ಯಾಲ್ಯೂಸಿನೇಷನ್ ಅಂತ ಕರಿತೀವಿ ನಾವು ಚಿಕಿತ್ಸೆಯ ಸಂದರ್ಭದಲ್ಲಿ ಒಳಗಾದವರು ಕೂಡ ತುಂಬಾ ಜನ ಇದ್ದಾರೆ. ಇದೆಲ್ಲ ನಿಜನಾ? ಆ ರೀತಿ ಬೇರೆ ಯಾರೋ ನಮ್ಮ ಮೈಂಡ್ ಕಂಟ್ರೋಲ್ ಮಾಡಿ ರಿಮೋಟ್ ತರ ಉಪಯೋಗಿಸ್ಕೊಳ್ಳೋಕ್ ಸಾಧ್ಯನಾ? ಇದನ್ನು ಕೂಡ ಚರ್ಚೆ ಮಾಡೋಣ ನಮ್ಮ ಮುಂಬರುವ ಸಂಚಿಕೆಗಳಲ್ಲಿ. ಆದ್ರೆ ಈ ರೀತಿ ಮನಸ್ಸಿನಿಂದ ಮನಸ್ಸಿಗೆ, ಶಕ್ತಿಯಿಂದ ಶಕ್ತಿಗೆ, ಸುಪ್ತ ಮನಸ್ಸಿಂದ ಸುಪ್ತ ಮನಸ್ಸಿಗೆ ಸೂಕ್ತವಾದಂತಹ ವಿಚಾರವನ್ನ ನಾವು ವರ್ಗಾವಣೆ ಮಾಡಿ ಆ ಎದುರುಗಡೆ ಇರೋ ವ್ಯಕ್ತಿಯಲ್ಲಿ ಅದ್ಭುತವಾದ ಚಮತ್ಕಾರಿಯುತವಾದ ಪರಿವರ್ತನೆಯನ್ನ ನೀವು ಸತ್ಯ ಮಾರ್ಗದಲ್ಲಿದ್ದರೆ, ನಿಮ್ಮ ಉದ್ದೇಶ ತುಂಬ ಚೆನ್ನಾಗಿ ಕರೆಕ್ಟ್ ಆಗಿದ್ರೆ ಖಚಿತವಾಗಿ ಕಾಣ್ಬೋದಾಗಿದೆ. ನಾನು ಬಿಗಿನಿಂಗಲ್ಲಿ ಹೇಳಿದಾಗೆ ಎಷ್ಟೋ ಸರಿ ಜಗಳ ಮಾಡಿ ಕೈಯಲ್ಲಿ ಅದು ಇದು ಆಯುಧಗಳನ್ನ ಹಿಡ್ಕೊಂಡು ಸರಿ ಮಾಡೋಕೆ ಆಗದೇ ಇರುವಂಥ ವಿಚಾರಗಳನ್ನು ಈ ರೀತಿ ಸಮಾಧಾನದಲ್ಲಿ ಮನಸ್ಸಿನ ಶಕ್ತಿಯಿಂದ ಖಂಡಿತ ಪರಿಹಾರ ಕೊಂಡ್ಕೊಳ್ಬೋದಾಗಿದೆ. ನೀವು ಕೂಡ ಟ್ರೈ ಮಾಡಿ. ಭಾರತೀಯರಾಗಿ ನಾವು ಈ ಥರದ ವಿಚಾರಗಳನ್ನು ಹಲವಾರು ಸಂಗತಿಗಳಲ್ಲಿ ಕೇಳಿದ್ದೀವಿ. ನಾವು ಸಣ್ಣದಾಗಿ ಒಂದು ತಪಸ್ಸು ಮಾಡಿದಾಗ ಬೇರೆ ಲೋಕದಿಂದ ಭಗವಂತನೇ ಧರೆಗೆ ಇಳಿದು ಬರ್ತಾನೆ ಅಂತಾದರೆ ಎದುರುಗಡೆ ಇರೋ ಆ ವ್ಯಕ್ತಿ ನಮ್ಮ ವಿಚಾರವನ್ನ ಸರಿಯಾದ ರೀತಿಯಲ್ಲಿ ಯಾಕೆ ಬಳಸ್ಕೊಳ್ಬಾರ್ದು ಅಲ್ವಾ? ಎಸ್, ಈ ವಿಚಾರ ನಿಮಗೆ ಇಷ್ಟ ಆಗಿದ್ರೆ ನಿಮ್ಮ ಆಪ್ತರಲ್ಲೂ ಕೂಡ ಹಂಚ್ಕೊಳ್ಳಿ. ಮುಂದಿನ ಬಾರಿ ಇನ್ನೊಂದು ಔಷಧ ರಹಿತ ಚಿಕಿತ್ಸೆಯ ಸಲಹೆ ಜೊತೆ ಮತ್ತೆ ಭೇಟಿ ಆಗ್ತೀನಿ. ಎಲ್ರಿಗೂ ಒಳ್ಳೆಯದಾಗಲಿ. ನಮಸ್ಕಾರ.